ಈ ಮೇದಾಮ್ಲಗಳು ಕಡಿಮೆ ಆಗಬೇಕು ಅಂತಂದರೆ ಫಸ್ಟು ನಾವು ಸೇವಿಸುವಂತಹ ಯಾವ ಭಾಗದಿಂದ, ಯಾವ ಬೇಸಿಂದ ನಮಗೆ ಒಳ್ಳೆಯ ಮೇದಾಮ್ಲ ಸಿಗ್ತಾ ಇಲ್ಲ ಅನ್ನೋದನ್ನು ನಾವು ಫಸ್ಟ್ ಕಂಡುಹಿಡ್ಕೊಳ್ಬೇಕು. ಅದು ನಿಮ್ಮ ಅಡಿಗೆ ಎಣ್ಣೆ ಆಗಿದ್ದರೆ ದಯಮಾಡಿ ನೀವು ಅಡಿಗೆ ಎಣ್ಣೆಯನ್ನು ಬದಲಾಯಿಸಬೇಕಾಗುತ್ತೆ. ಸೊ ಅಡಿಗೆ ಎಣ್ಣೆ ಬದಲಾಯಿಸದೇ ಏನು ತಿಂತಿದ್ದೀವೋ ಅದನ್ನೇ ತಿನ್ಕೊಂಡು, ಕೆಮಿಕಲ್ ಔಷಧಿಗಳನ್ನು ಕೊಟ್ಕೊಂಡು, ಆ ಥೆರಪಿ ಈ ಥೆರಪಿ ಅಂತ ಮಾಡಿಕೊಂಡು ಸೊ ನಮ್ಮನ್ನು ನಾವು ಇನ್ನೂ ಸಮಸ್ಯೆ ದೂಡ್ಕೊಳ್ತೀವಿ ಅಂದರೆ ಅದು ಅವರವರಿಗೆ ಬಿಟ್ಟಂಥ ವಿಚಾರ. ನೀವು ಆಹಾರದಲ್ಲಿ ಬದಲಾವಣೆ, ದಿನಚರ್ಯದಲ್ಲಿ ಬದಲಾವಣೆ ಮತ್ತು ಔಷಧ ಇವೆಲ್ಲವನ್ನೂ ಮಾಡಿಕೊಂಡಾಗ ಒಂದು ಸಮಗ್ರವಾದಂತಹ ವ್ಯವಸ್ಥೆ ಆಗುತ್ತೆ. ಒಂದು ಈ ಎಲ್ಲ ಕ್ರಿಯೆಗಳಿಂದ ನಿಮಗೆ ಒಂದು ಪಾಸಿಟಿವ್ ರಿಸಲ್ಟ್ ಸಿಗುತ್ತೆ, ಸಕಾರಾತ್ಮಕವಾದಂತಹ ಒಂದು ರಿಸಲ್ಟ್ ಖಂಡಿತ ಸಿಗುತ್ತೆ. ಸೊ ಆದ್ದರಿಂದ ನೀವು ಅಡಿಗೆ ಎಣ್ಣೆಯನ್ನು ಬದಲಾಯಿಸಿ, ಇವತ್ತಿನ ಅಡಿಗೆ ಎಣ್ಣೆಗಳಲ್ಲಿ ಏನಾಗಿದೆ ಹಾಗಾದರೆ ಅಂತಾದರೆ ಅವು ಗೊತ್ತಿರೋ ಹಾಗೆ ಮಿನರಲ್ ಆಯಿಲ್ಸ್ ಜಾಸ್ತಿ ಇದೆ, ಅಡಲ್ಟ್ರೇಷನ್ ಜಾಸ್ತಿ ಇದೆ, ದೇಹ ಕರಗಿಸಕ್ಕೆ ಆಗದೇ ಇರುವಂಥ ಮೇದಾಮ್ಲಗಳು ಒಂದಷ್ಟಿವೆ, ಕೆಮಿಕಲ್ಸ್ಗಳಿವೆ. ಸೊ ಅದು ದೇಹ ತಗೊಳಕ್ಕೆ ರೆಡಿ ಇಲ್ಲ, ಅದನ್ನು ಹಾಗೇ ಉಳಿಸ್ಕೊಂಡು ಅಲ್ಲಲ್ಲೇ ಗೆಡ್ಡೆಗಳು ಮಾಡ್ತಾ ಇದೆ ಅಂತ ಆದಮೇಲೆ ಸೊ ನೀವು ದಯಮಾಡಿ ಅದನ್ನು ಮೊದಲು ಬದಲಾಯಿಸಬೇಕು. ಸೊ ಯಾವ ಎಣ್ಣೆ ಉತ್ತಮ ಅಂತ ನೋಡ್ಕೊಳ್ಳೋದಾದರೆ ನೀವು ಅದನ್ನು ಗಾಣದಲ್ಲಿ ಆಡಿಸಿರ್ತಕ್ಕಂಥ ಕೋಲ್ಡ್ ಪ್ರೆಸ್ ಆಯಿಲು ಅಲ್ಲಿ ಎಲ್ಲ ಕಡೆ ಇವಾಗ ಸಿಗ್ತಾ ಇದೆ. ನೀವು ಕೊಬ್ಬರಿ ಎಣ್ಣೆಯನ್ನು ಹೆಚ್ಚು ಬಳಸ್ಬೋದು. ಎಳ್ಳೆಣ್ಣೆ ಅತ್ಯುತ್ತಮ. ಕ್ಯಾನ್ಸರ್ ಪೇಷಂಟ್ಸ್ಗಳಿಗೆ ಎಳ್ಳೆಣ್ಣೆ, ಕಪ್ಪು ಎಳ್ಳಿನ ಎಣ್ಣೆಯನ್ನು ಸೇವನೆ ಮಾಡೋದು ಬಹಳ ಉತ್ತಮ. ಸೊ ಇದನ್ನು ಬದಲಾಯಿಸ್ಕೊಳ್ಬೇಕಾಗತ್ತೆ. ಸೊ ಇದನ್ನು ನೀವು ಖಾಲಿ ಹೊಟ್ಟೆಯಲ್ಲಿ ಒಂದು ಅರ್ಧ ಸ್ಪೂನ್ ತೆಗೆದುಕೊಳ್ಳೋದು ಅಥವಾ ಇಡೀ ಅಡಿಗೆಗೆ ಬದಲಾಯಿಸ್ಕೊಳ್ಳೋದು, ಈ ವ್ಯವಸ್ಥೆಯನ್ನು ಮೊದಲು ನೀವು ಮಾಡ್ಕೊಳ್ಬೇಕಾಗುತ್ತೆ. ಈ ಮೇದಾಮ್ಲಗಳಿಂದ ಬರುವಂತಹ ಕೆಟ್ಟ ಮೇದಾಮ್ಲಗಳಿಂದಂತಹ ಮೇದಧಾತು ಮತ್ತು ರಸಧಾತುವಿನಿಂದ ಬರುವಂತಹ ಅರ್ಬುದಕ್ಕೆ ಈ ವ್ಯವಸ್ಥೆ ಫಸ್ಟು ಆಗಲೇಬೇಕು. ಸೊ ಇದಾದ ನಂತರ ಏನು ಮಾಡಬೇಕು, ಡಿಟಾಕ್ಸಿಫಿಕೇಷನ್ಗೆ ಒಂದು ಎದ್ದ ತಕ್ಷಣ ಒಂದು ಕಷಾಯವನ್ನು ಮಾಡ್ಕೊಳ್ಬೋದು. ಏನು ಆ ಕಷಾಯ ಇರ್ಬೋದು ಅಂತಂದರೆ ನೀವು ಅಮೃತ ಬಳ್ಳಿಯನ್ನು ಹಾಕ್ಕೊಳ್ಳೋದು ಮತ್ತು ತುಂಗೆ ಹುಲ್ಲಿನ ಗೆಡ್ಡೆ, ಅದನ್ನು ನಾವು ಕೊನ್ನಾರಿ ಗೆಡ್ಡೆ ಅಂತ ಕರಿತೀವಿ. ಅದರ ಒಂದು ಪೌಡ್ರ್ ಸಿಕ್ಕುತ್ತೆ ಅಥವಾ ನೇರವಾಗಿ ಗೆಡ್ಡೆ ಸಿಕ್ಕಿದ್ರೆ ಗೆಡ್ಡೆ ಹಾಕ್ಕೋಬೋದು, ಅಮೃತ ಬಳ್ಳಿಯ ಎಲೆಯನ್ನು ಹಾಕ್ಕೊಳ್ಬೋದು, ಶುಂಠಿ ಹಾಕ್ಕೊಳ್ಬೋದು, ಒಂದು ಸ್ವಲ್ಪ ನೀವು ಬೆಲ್ಲ ಹಾಕ್ಕೋಬೋದು. ಸೊ ಬೆಲ್ಲ, ತಾಟಿ ಬೆಲ್ಲ ಅಂತ ಸಿಕ್ಕುತ್ತಲ್ಲ, ಆ ತಾಟಿ ಬೆಲ್ಲವನ್ನು ಬೇಕಿದ್ರೆ ಹಾಕ್ಕೊಳ್ಬೋದು, ಇಲ್ಲ ಅಂದ್ರಿಲ್ಲ. ಸೊ ಹಾಗೆ ಅದನ್ನು ಕುದಿಸಿ ಒಂದು 100 ml ಅದನ್ನು ಇರೋದನ್ನು ಈ ಮೂರು ಮೂಲಿಕೆಗಳನ್ನು ಹಾಕಾದ್ಮೇಲೆ ಅಮೃತ ಬಳ್ಳಿ, ತುಂಗೆ ಹುಲ್ಲಿನ ಗೆಡ್ಡೆ ಮತ್ತು ಶುಂಠಿಯನ್ನು ಹಾಕಿ ಚೆನ್ನಾಗಿ ಕುದಿಸಿ 200 ml 100 mlಗೆ ಹಿಂಗಿಸಿ ಆ ಉಳ್ಕೊಂಡಂಥ 100 ml ದಿನದಲ್ಲಿ 2 ಬಾರಿ ಊಟಕ್ಕಿಂತ ಮುಂಚೆ 50 ml 50 ml ನೀವು ಸೇವನೆ ಮಾಡ್ತಾ ಬಂದರೆ ಈ ಕೆಟ್ಟ ಕೊಲೆಸ್ಟ್ರಾಲನ್ನು ಕರಗಿಸೋದಕ್ಕೆ ಸಹಕಾರಿಯಾಗುತ್ತೆ. ಸೊ ಈ ಒಂದು ಕಷಾಯ ಸೊ ನಿಮಗೆ ಅತ್ಯಂತ ಫಲಪ್ರದವಾಗಿ ರಿಸಲ್ಟನ್ನು ಕೊಡುತ್ತೆ. ಸೊ ಇದರ ಜೊತೆಗೆ ನೀವೇನು ಮಾಡಬೇಕು, ಒಳ್ಳೆಯ ಮೇದಾಮ್ಲಗಳ ಸೇವನೆಯನ್ನು ಮಾಡಬೇಕು. ಒಳ್ಳೆಯ ಮೇದಾಮ್ಲಗಳು ಯಾವುದರಲ್ಲಿ ನಮಗೆ ಸಿಕ್ಕುತ್ತೆ? ನಟ್ಸಲ್ಲಿ ಸಿಕ್ಕುತ್ತೆ. ಅದರಲ್ಲೂ ನಿಮಗೆ ರೋಗ ನಿರೋಧಕ ಶಕ್ತಿಯನ್ನೂ ಜಾಸ್ತಿ ಮಾಡಿ, ಒಳ್ಳೆಯ ಜೀವಕೋಶಗಳ ಉತ್ಪತ್ತಿಯನ್ನು ಮಾಡಿ, ಅದರ ಜೊತೆಗೆ ಉರಿಯೂತ ಆಗಿರುವಂತಹ ಗೆಡ್ಡೆಗಳನ್ನು ಕರಗಿಸೋ ಇಷ್ಟೂ ಕೆಲಸವನ್ನು ಒಮೆಗಾ-3 ಅನ್ನುವಂತಹ ಒಂದು ಮೇದಾಮ್ಲ ಮಾಡುತ್ತೆ.
ಸೊ ಈಗ ನಿಮಗೆ ಒಮೆಗಾ-3 ಹೆಚ್ಚಿರುವಂತಹ ನಿಮ್ಮ ಡಯಟಿಷಿಯನ್ಸ್ ಯಾರಿದ್ದಾರೆ ಅವರನ್ನು ಕೇಳಿಕೊಂಡು, ಅಥವಾ ನಿಮಗೆ ಯಾರು ಚಿಕಿತ್ಸೆ ಮಾಡ್ತಿದ್ದಾರೆ ಅವರನ್ನು ಕೇಳಿಕೊಂಡು ಯಾವ ಸೋರ್ಸಿಂದ ನಿಮಗೆ ಸಿಗ್ಬೋದು, ಇದು 2-3 ಸೋರ್ಸಿಂದ ನಿಮಗೆ ಸಿಕ್ಕೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನೀವು ಮಾಂಸಾಹಾರಿಗಳಾಗಿದ್ದರೆ ನಿಮಗೆ ಸಮುದ್ರದ ಮೀನು, ಸೀಗಡಿ ಅಂತ ಒಂದು ಆಹಾರದಲ್ಲಿ ನಿಮಗೆ ಹೆಚ್ಚು ಸಿಗುತ್ತಿದ್ದು ಅಂಥದರ ಸೇವನೆಯನ್ನು ನೀವು ಅಳವಡಿಸ್ಕೊಳ್ಬೇಕಾಗತ್ತೆ. ಸೊ ಇನ್ನು ಸಸ್ಯಾಹಾರಿಗಳಾಗಿದ್ದರೆ ನಟ್ಸ್ಗಳನ್ನು ಬಳಸಬೇಕಾಗತ್ತೆ. ನಟ್ಸ್ಗಳಲ್ಲಿ ವಾಲ್ನಟ್ಟು ಮತ್ತು ಬಾದಾಮಿ ಬೀಜ, ಕಾಮಕಸ್ತೂರಿ ಬೀಜ ಅಂತ ಬರುತ್ತೆ, ಅದರಿಂದನೂ ಕೂಡ ನಿಮಗೆ ಸಿಗುತ್ತೆ. ಇನ್ನು ಅಗಸೆ ಬೀಜ ಅತ್ಯುತ್ತಮ. ಅಗಸೆ ಮಜ್ಜಿಗೆಯೂ ಕೂಡ ಕ್ಯಾನ್ಸರ್ ನಿವಾರಣೆಯಲ್ಲಿ ಅತ್ಯಂತ ಫಲಪ್ರದವಾಗಿ ಕೆಲಸ ಮಾಡುತ್ತೆ. ಈ ಒಂದು ಮೇದಾಮ್ಲಗಳಿಂದ ಬರುವಂತಹ ಈ ಏನು ಅರ್ಬುದ ಏನಿದೆ ಇದರಲ್ಲಿ ಅಗಸೆ ಬೀಜದ ಪಾತ್ರ ತುಂಬ ಚೆನ್ನಾಗಿದೆ. ಸೊ ಹಾಗಾಗಿ ಅಗಸೆ ಮಜ್ಜಿಗೆಯನ್ನು ಮಾಡ್ಕೊಂಡು ಸೇವನೆ ಮಾಡುವಂಥದ್ದು ಅಥವಾ ಅದನ್ನು ಸ್ವಲ್ಪ ಹುರಿದು ಸಂಜೆ ಟೈಮ್ ಸ್ನ್ಯಾಕ್ಸ್ ಆಗಿ ಸೇವನೆ ಮಾಡೋದ್ರಿಂದ ಕೂಡ ಉತ್ತಮ ಮೇದಾಮ್ಲವನ್ನು ಕೊಡೋದ್ರ ಜೊತೆಗೆ ಕ್ಯಾನ್ಸರ್ ನಿವಾರಕವಾಗಿಯೂ ಕೆಲಸ ಮಾಡುತ್ತೆ. ಇದರ ಇನ್ನೊಂದು ಮುಂದಿನ ಹಂತದಲ್ಲಿ ಏನಪ್ಪ ಮಾಡ್ಬೋದು, ಒಂದು ಜ್ಯೂಸನ್ನು ಮಾಡ್ಕೊಳ್ಳಿಕ್ಕೆ ಸಾಧ್ಯ ಅಂತಾದರೆ, ಈ ಜ್ಯೂಸು ಈ ಮೇದಾಮ್ಲಗಳ ಅರ್ಬುದ ಮಾತ್ರವೇ ಅಲ್ಲ, ಪ್ರತಿಯೊಂದು ಅರ್ಬುದಕ್ಕೂ ಇದು ಅನ್ವಯ ಆಗುತ್ತೆ. ಗೋಧಿ ಹುಲ್ಲಿನ ಜ್ಯೂಸು. ಸೊ ಕೆಲವು ಕಡೆ ಇಲ್ಲಿ ಕನ್ಫ್ಯೂಷನ್ ಇದೆ. ಸೊ ಅದನ್ನು ನಾನು ನಿಮಗೆ ಈ ಒಂದು ಕಾರ್ಯಕ್ರಮದ ಮುಖಾಂತರ ಕ್ಲಾರಿಟಿ ಕೊಟ್ಬಿಡ್ತೀನಿ. ಗೋಧಿಯನ್ನು ತಿಂದಾಗ ಕ್ಯಾನ್ಸರ್ ಬರುತ್ತೆ ಅಂತ ಸಾಕಷ್ಟು ಜನ ಇದನ್ನು ಹೇಳ್ತಾ ಇದ್ದಾರೆ ಅಲ್ವಾ. ಯಾಕಪ್ಪ ಅಂದರೆ ಗೋಧಿಯಲ್ಲಿ ಒಂದು ಕರಗದೆ ಇರುವಂಥ ಪ್ರೋಟೀನ್ ಇದೆ. ಆ ಗ್ಲೂಟೆನ್ ಅನ್ನೋ ಪ್ರೋಟೀನ್ ನಾವು ಹೆಚ್ಚು ಸೇವನೆ ಮಾಡಿದಾಗ ಅದು ಕ್ಯಾನ್ಸರ್ ಕಾರಕವಾಗಿ, ಅದು ವೈಜ್ಞಾನಿಕ ಹಿನ್ನೆಲೆಯಲ್ಲಿ ನಿಜ ಇರಬಹುದು. ಈಗ ಗೋಧಿ ಹಸಿ ಹುಲ್ಲಿನಲ್ಲಿ ಕ್ಯಾನ್ಸರ್ ನಿವಾರಕ ಶಕ್ತಿ ಇದೆ, ಇದನ್ನು ತಿಳ್ಕೋಬೇಕು. ಇದು ಕೂಡ ಸೈಂಟಿಫಿಕಲಿ ಪ್ರೂವನ್, ಅದು ಕೂಡ ಸೈಂಟಿಫಿಕಲಿ ಪ್ರೂವನ್. ಸೊ ಈಗ ಗೋಧಿ ಹುಲ್ಲನ್ನು ತಂದು ನೀವೇನಾದ್ರು ಬೆಳೆಸ್ಕೊಳ್ತೀವಿ ಅಂತಾದರೆ ಮನೆಯಲ್ಲೇ ಒಂದು ಪಾಟಲ್ಲಿ ಗೋಧಿಯನ್ನು ಮೊಳಕೆ ಬರೆಸಿ ಬೆಳೆಸ್ಕೊಂಡು, ಸೊ ಅದು ಒಂದು ಇಷ್ಟು ಎತ್ತರಕ್ಕೆ ಬಂದ ತಕ್ಷಣವೇ ಒಂದು 15ರಿಂದ 20 ದಿವಸದಲ್ಲಿ ಬೆಳವಣಿಗೆ ಆಗುತ್ತಲ್ಲ, ಒಂದು ತಿಂಗಳು ಒಳಗಡೆ ಇರುವಂಥ ಹುಲ್ಲನ್ನು ತೆಗೆದುಕೊಂಡು ಜ್ಯೂಸ್ ತೆಗೆದು ಅದಕ್ಕೆ ನೀವು ಆದ್ರಕವನ್ನು, ಹರಿದ್ರವನ್ನು ಹಾಕಿ, ಹರಿದ್ರ ಅಂದ್ರೇನು ಅರಿಶಿನ, ಆದ್ರಕ ಅಂದರೆ ಶುಂಠಿ, ಇವೆರಡನ್ನೂ ಸ್ವಲ್ಪ ಹಾಕಿ ಜ್ಯೂಸ್ ತೆಗೆದು, ಸೊ ಅದನ್ನು ನೀವು ಒಂದು 100 ml ಅಷ್ಟು ಜ್ಯೂಸ್ಗೆ ಬೆಳಗ್ಗೆ ಒಂದು 50 ml, ಸಂಜೆ ಒಂದು 50 ml ಊಟಕ್ಕಿಂತ ಮುಂಚೆ ಸೇವನೆ ಮಾಡ್ತಾ ಬರೋದು ಅತ್ಯಂತ ಫಲಪ್ರದ. ಜೊತೆಗೆ ಗೋಮೂತ್ರವನ್ನು ಕೂಡ ನೀವು ಸೇವನೆ ಮಾಡ್ಬೋದು. ಗೋಮೂತ್ರ ಸೇವನೆ ಮಾಡೋದ್ರಿಂದ ಮೇದಾಮ್ಲ ಬೇಗ ಕೆರಗುತ್ತೆ. ಸೊ ಅದರ ಜೊತೆಗೆ ನಿಮ್ಮ ತೊಂದರೆಯನ್ನು ಕೊಡ್ತಾ ಇರ್ತಕ್ಕಂಥ ಜೀವಕೋಶಗಳಿದೆಯಲ್ಲ, ಅದನ್ನು ಬೇಗ ನಾಶ ಮಾಡುವ ಕೆಲಸ ನಡೆಯುತ್ತೆ ಗೋಮೂತ್ರದಲ್ಲಿ ಆ ಚೈತನ್ಯ ಇದೆ. ಸೊ ಹೀಗೆ ನಾವೇನು ಮಾಡ್ಬೋದು, ಈ ಮೇದಾಮ್ಲಗಳ ವಿಕೃತಿಯಿಂದ, ನಮಗೆ ಅಸಮತೋಲನದಿಂದ, ಅಥವಾ ಕೆಟ್ಟ ಮೇದಾಮ್ಲಗಳ ಶೇಖರಣೆಯಿಂದ ಬರಬಹುದಾದಂತಹ ಅರ್ಬುದ ಏನಿದೆ, ಈ ಅರ್ಬುದದ ನಿವಾರಣೆಯನ್ನು ಮಾಡಿಕೊಳ್ಳಿಕ್ಕೆ ಸಾಧ್ಯ. ಸೊ ಹೀಗೆ ನಾವು ಕ್ಯಾನ್ಸರ್ ಚಿಕಿತ್ಸೆಯಲ್ಲಿ ಎಲ್ಲವನ್ನೂ ನಾವು ಮಾಡಬೇಕಾಗಿ ಬರುತ್ತೆ, ಒಂದರಿಂದನೇ ಅಂತ ನಾವು ಹೇಳೋಕೆ ಬರಲ್ಲ. ಸೊ ಜೊತೆ ಜೊತೆಗೆ ಕ್ಯಾನ್ಸರ್ ಚಿಕಿತ್ಸೆ ಅಂತ ಬಂದಾಗ ನಾವು ಒಂದು ಅತ್ಯಂತ ಹೆಚ್ಚಿನ ಒತ್ತನ್ನು ಕೊಟ್ಟು ನಾವು ಮಾಡ್ಕೊಳ್ಬೇಕಾಗಿರೋದೇನು ನಮ್ಮ ಮನಸ್ಥಿತಿ. ಸೊ ನಮಗೆ ಪೂರಕವಾದಂಥ ಮನಸ್ಥಿತಿ ಬೇಕು, ಎನ್ವಿರಾನ್ಮೆಂಟ್ ಬೇಕು. ಸೊ ಇಲ್ಲಿ ಮನೆಯ ಉಳಿದ ಸದಸ್ಯರ ಸಹಕಾರವೂ ಕೂಡ ಹೆಚ್ಚು ಬೇಕಾಗುತ್ತೆ. ಇಷ್ಟೆಲ್ಲವನ್ನು ಒಬ್ಬರೇ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ, ಅವರಿಗೆ ಪೂರಕವಾದ ಒಂದು ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕಾಗತ್ತೆ, ಸಹಾಯವನ್ನು ನಾವು ಮಾಡಬೇಕಾಗಿ ಬರುತ್ತೆ. ಇನ್ನು ಮುಂದಿನ ಇನ್ನೊಂದು ಹಂತಕ್ಕೆ ಹೋಗಿ ನೋಡೋದಾದರೆ ಗಟ್ಟಿಯಾದ ಗೆಡ್ಡೆಗಳಿಂದ ಬರುವಂಥ ಅರ್ಬುದ ಇದೆಯಲ್ವಾ? ಸೊ ಈ ಅರ್ಬುದ ಒಂದು ಹೆಚ್ಚು ಕಾಣಿಸ್ಕೊಳ್ಳುವಂಥ ಅರ್ಬುದ ನಾವು ಹೆಚ್ಚು ಜನರಲ್ಲಿ ನೋಡ್ತಾ ಇರ್ತಕ್ಕಂಥ. ಅದರಲ್ಲೂ ಕ್ಯಾನ್ಸರ್ ಅಂತ ಬಂದಾಗ ಸ್ತನದ ಕ್ಯಾನ್ಸರು ತುಂಬ ಮುಂಚೂಣಿಯಲ್ಲಿ ಇರುವಂಥ ಒಂದು ವಿಚಾರ. ಸೊ ಮತ್ತು prostate cancer. So prostate cancer, ಸ್ತನದ cancer, ಇನ್ನು ಬೇರೆ ಬೇರೆ ರೀತಿಯ ಜಾಯಿಂಟ್ಸ್ಗಳಲ್ಲಿ ಬರುವಂಥದ್ದು, ಸ್ನಾಯುಗಳಲ್ಲಿ ಬರುವಂಥದ್ದು, ಈ ಕ್ಯಾನ್ಸರ್ ಗೆಡ್ಡೆಗಳಿದೆಯಲ್ಲ, ಇಂಥದ್ದನ್ನು ನಿವಾರಣೆ ಮಾಡ್ಕೊಳ್ಳಿಕ್ಕೆ ಮನೆ ವೈದ್ಯವಾಗಿ ನಾವು ಏನು ಮಾಡ್ಕೊಳ್ಬಹುದು ಅಂತ. ಆದರೆ ಸೊ ಇಲ್ಲಿ ನಿಮಗೆ ಮೊದಲನೇದಾಗಿ ಈ ವ್ಯಾಯಾಮದ ಅವಶ್ಯಕತೆ ತುಂಬ ಇರುತ್ತೆ ಇಲ್ಲಿ. ಸೊ ಇಲ್ಲಿ ವ್ಯಾಯಾಮವನ್ನು ಮಾಡದೇ ಈಗ ಸ್ತನದ ಕ್ಯಾನ್ಸರ್ ಬಂದಿದೆ ಅಂತ ಇಟ್ಕೊಳ್ಳಿ. ಸ್ತನದ ಕ್ಯಾನ್ಸರ್ ಬಂದಿದೆ, ಅಲ್ಲೊಂದು ಗೆಡ್ಡೆ ಆಗಿದೆ, ಅಲ್ಲಿ ಸ್ನಾಯುಗಳು ಗಟ್ಟಿ ಆಗ್ತಿವೆ ಅಂತಾದಾಗ ಅವುಗಳನ್ನು ಲೂಸ್ ಮಾಡ್ಕೊಳ್ಳಿಕ್ಕೆ ನಾವು ಫಸ್ಟ್ ಏನು ಮಾಡಬೇಕು, ವ್ಯಾಯಾಮವನ್ನು ಶುರು ಮಾಡಬೇಕು. ಅಪ್ಪರ್ ಬಾಡಿ ಎಕ್ಸಸೈಸಸ್ ಅಂತ ಬರುತ್ತೆ, ತುಂಬ ಸಿಂಪಲ್ ಆಗಿರುವಂಥ ಎಕ್ಸಸೈಸು. ಯೋಗದಲ್ಲಿ ಬೇರೆ ಬೇರೆ ಪ್ರಕಾರಗಳಿದೆ. ಸೊ ಅಂತಹ ಒಂದು ಎಕ್ಸಸೈಸಸನ್ನು ನಾವು ಮೊದಲು ಪ್ರಾಕ್ಟೀಸ್ ಮಾಡಬೇಕು. ಇನ್ನು ಪ್ರೋಸ್ಟೇಟಲ್ಲಿ ನಿಮಗೆ ಸಮಸ್ಯೆ ಇದೆ ಅಂತಂದರೆ ಸೊ ಮಿಡಲ್ ಬಾಡಿಗೆ ಬೇಕಾಗುವಂಥ ಎಕ್ಸಸೈಸ್ಗಳನ್ನು ಮಾಡಬೇಕು. ಮಂಡಿಯಲ್ಲಿ ಮೊಣಕಾಲಲ್ಲಿದೆ ಅಂತಂದರೆ ಲೋವರ್ ಬಾಡಿಗೆ ಬೇಕಾಗುವಂತಹ ಯೋಗ, ಪ್ರಾಣಾಯಾಮ ಅಥವಾ ಎಕ್ಸಸೈಸ್ಗಳನ್ನು ನೀವು ಮಾಡಿಕೊಳ್ಬೇಕಾಗಿ ಬರುತ್ತೆ. ಸೊ ಇದು ಪ್ರಾಥಮಿಕ ಮೊದಲನೇ ಹಂತ. ಇದಾದ ನಂತರ ಏನು ಮಾಡಬೇಕು? ಸೊ ಮೊದಲು ಡಿಟಾಕ್ಸಿಫಿಕೇಷನನ್ನು ಆಗಲೇ ಹೇಳಿದಾಗೆ ಯಾವುದಾದ್ರೂ ಒಂದು ಕಷಾಯವನ್ನು ನೀವು ತೆಗೆದುಕೊಂಡು ನೀವು ಮಾಡ್ಕೊಳ್ಳೋಕ್ಕಾದರೆ ನೀವೇ ಮಾಡ್ಕೊಳ್ಬೋದು, ಅಥವಾ ಗ್ರಂಥಿಗೆ ನೀವು ಆಯುರ್ವೇದ ಶಾಪ್ಗಳಲ್ಲಿ ಡಿಟಾಕ್ಸಿಫಿಕೇಷನ್ಗೆ ಅಂತೇಳಿ ಒಂದಷ್ಟು ಜ್ಯೂಸ್ಗಳು ಸಿಗ್ತವೆ ನಿಮಗೆ. ಅಮೃತ ಬಳ್ಳಿ ಜ್ಯೂಸನ್ನು ಸೇವನೆ ಮಾಡ್ಬೋದು, ಆಮ್ಲ ಜ್ಯೂಸನ್ನು ಸೇವನೆ ಮಾಡ್ಬೋದು, ತ್ರಿಫಲಾ ಜ್ಯೂಸನ್ನು ನೀವು ಸೇವನೆ ಮಾಡ್ಬೋದು, ಆಲೋವೆರಾ ಜ್ಯೂಸನ್ನು ಸೇವನೆ ಮಾಡ್ಬೋದು. ತುಳಸಿ ಅತ್ಯದ್ಭುತವಾಗಿ ಕೆಲಸ, ಪಂಚ ತುಳಸಿ ಡ್ರಾಪ್ಸ್ ಅಂತ ನಿಮಗೆ ಸಿಗುತ್ತೆ, ಇವುಗಳು ಕೂಡ ಡಿಟಾಕ್ಸಿಫಿಕೇಷನ್ಗೆ ಸಹಾಯ ಮಾಡುತ್ತೆ. ಒಂದು ಬಂಧುಗಳೇ, ನಾವು ಇಷ್ಟೆಲ್ಲವನ್ನು ಮಾಡಿಕೊಂಡಾಗ ಮಾತ್ರ ಅರ್ಬುದದಿಂದ ಹೊರಬರಲಿಕ್ಕೆ ಸಾಧ್ಯ. ನಾವೇನೋ ಒಂದನ್ನು ಮಾಡಿಕೊಂಡು ನಾನು ಒಂದರಿಂದನೇ ನಾನು ಅರ್ಬುದವನ್ನು ಗೆಲ್ತೀನಿ ಅನ್ನೋದು ಅದು ಸತ್ಯಕ್ಕೆ ದೂರವಾದಂತಹ ವಿಚಾರ. ಇನ್ನು ಇಂತಹ ಗೆಡ್ಡೆಗಳಿದ್ದಾಗ ಸೊ ನಾವೇನಪ್ಪ ಮಾಡಬೇಕು ಅಂತಂದರೆ, ಇಪ್ಪೆ ಮರ ಅಂತ ಹಳ್ಳಿಗಳ ಕಡೆ ಇರೋರಿಗೆ ಗೊತ್ತಿರುತ್ತೆ. ಇಪ್ಪೆ ಮರ ಅಂತ ಒಂದು ಉದ್ದದ ಕಾಯಿ ಬಿಡ್ತಿರುತ್ತೆ, ಅದ್ರ ಹೂವು ತುಂಬ ಸುಗಂಧ ಭರಿತವಾಗಿರುತ್ತೆ. ಅದು ಹೂವು ಬಿಡ್ತು ಇಪ್ಪೆ ಮರ ಅಂತಂದರೆ ಸುಮಾರು ಒಂದು 500 ಮೀಟ್ರ್ವರೆಗೂ ಸ್ಮೆಲ್ ಬರ್ತಿರುತ್ತೆ. ಸೊ ಅಂಥ ಒಂದು ಸುಗಂಧವಾಗಿ ಅದಿರುತ್ತೆ. ಆ ಮರದ ಚಕ್ಕೆಯನ್ನು ತರಬೇಕು. ಆ ಮರದ ಚಕ್ಕೆಯನ್ನು ತಂದು ಒಂದು 100 ಗ್ರಾಮ್ ಚಕ್ಕೆ ಇದೆ ಅಂತ ಇಟ್ಕೊಳ್ಳಿ, ಅದನ್ನು ಒಂದು 500 ml ನೀರಲ್ಲಿ ಹಾಕಿ ಅದನ್ನು ಚೆನ್ನಾಗಿ ಸಣ್ಣ piece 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 ಮಾಡಿ ಅದನ್ನು ಹಾಕಿ ಕುದಿಸೋಕ್ಕೆ ಶುರು ಮಾಡಬೇಕು. ಕುದಿಸಿ 200 ml ಅಥವಾ 250 ml ತರಬೇಕು. ಅರ್ಧ ಪ್ರಮಾಣ ಕುದಿಬೇಕದು. ಲೋ ಒಂದು ಫ್ಲೇಮನ್ನು ಇಟ್ಟು ಅದನ್ನು ಕುದಿಸ್ಕೊಳ್ಬೇಕಾಗುತ್ತೆ. ಅದನ್ನು ಕುದಿಸ್ಕೊಂಡು ಅದಕ್ಕೆ ನೀವು ಹರಿದ್ರ, ಮರೀಚ ಮತ್ತು ಏನು ಲವಂಗವನ್ನು ಹಾಕ್ಬೋದು. ಇವನ್ನು ಹಾಕಿ ಸೊ ಅದನ್ನು ಶುಂಠಿ ಇಷ್ಟನ್ನು ನೀವು ಹಾಕಿ ಚೆನ್ನಾಗಿ ಕುದಿಸಿ ಪಿಪ್ಪಲಿಯನ್ನು ಮರಿಬಾರ್ದು. ಇಲ್ಲಿ ಪಿಪ್ಪಲಿ ಕೂಡ ನಿಮ್ಮ ಉರಿಯೂತದ ಸ್ನಾಯುಗಳಲ್ಲಿರುವಂಥ ಉರಿಯೂತವನ್ನು, ಗೆಡ್ಡೆಗಳನ್ನು ಕರಗಿಸೋದ್ರಲ್ಲಿ ಅತ್ಯಂತ ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ. ಈ ಕಾಂಬಿನೇಷನ್ ಅತ್ಯದ್ಭುತ. ಇಪ್ಪೆ ಮರದ ಚಕ್ಕೆ ಜೊತೆಗೆ ಇನ್ನೊಂದು ಸತಿ ನಾನು ನಿಮ್ಗೆ ಹೇಳ್ತೇನೆ, ಇಪ್ಪೆ ಮರದ ಚಕ್ಕೆ, ಶುಂಠಿ ಮತ್ತು ಹರಿದ್ರ, ಮರೀಚ ಮತ್ತು ಲವಂಗ, ಸೊ ಇವುಗಳನ್ನು ಹಾಕಿ ಚೆನ್ನಾಗಿ ಕುದಿಸಿ ಆ ಒಂದು 200 ml ನಿಮ್ಗೆ ಏನು ಸಿಕ್ಕುತ್ತೆ, 500 ml ಇಂದ 200-250 ml ಏನು ಸಿಗುತ್ತೆ, ಅದನ್ನು ದಿನದಲ್ಲಿ 4ರಿಂದ 5 ಬಾರಿ ಸೇವನೆ ಮಾಡಬೇಕು. ಅದನ್ನು ಸೇವನೆ ಮಾಡಿದ ಮೇಲೆ ಅರ್ಧ ಗಂಟೆ ನೀವು ಬೇರೆ ಯಾವುದೇ ಆಹಾರವನ್ನು ದೇಹಕ್ಕೆ ಕೊಡಬಾರ್ದು. ಸೊ 3 ಬಾರಿ ಊಟಕ್ಕಿಂತ ಮುಂಚೆ, ಇನ್ನೆರಡು ಬಾರಿ ನಿಮಗೆ ಬೇಕಾದ ಸಮಯದಲ್ಲಿ ನೀವು ಅದನ್ನು ಸೇವನೆ ಮಾಡ್ಬೋದು. ಸೊ ಇಲ್ಲಿ ನೀವು ಡಯಾಬಿಟಿಕ್ ಇಲ್ಲ, ಡಯಾಬಿಟಿಸ್ ನಮ್ಗೆ ಸಮಸ್ಯೆ ಇಲ್ಲ ಅಂತಂದರೆ ಅದಕ್ಕೆ ನೀವು ಖಂಡಿತವಾಗಿಯೂ ತಣ್ಣಗಾದ ಮೇಲೆ ಜೇನುತುಪ್ಪವನ್ನು ಆ್ಯಡ್ ಮಾಡ್ಬೋದು, ಅಥವಾ ಬೆಲ್ಲದ ಜೊತೆ ಅದನ್ನು ಕುದಿಸ್ಕೊಂಡು ತಣ್ಣಗಾದ ಮೇಲೆ ಸೇವನೆಯನ್ನು ಮಾಡ್ಬೋದು. ಸೊ ಇದು ಅತ್ಯಂತ ಒಂದು ಪರಿಣಾಮಕಾರಿಯಾದಂಥ ಒಂದು ಕಷಾಯವಾಗುತ್ತೆ. ಇನ್ನು ನಾನು ಗೋಧಿ ಹುಲ್ಲು ಮತ್ತು ಅಗಸೆ ಮಜ್ಜಿಗೆ ಇದು ಕೂಡ ಇಲ್ಲಿ ಸಹಾಯ ಮಾಡುತ್ತೆ. ಅಗಸೆ ಮಜ್ಜಿಗೆ ಉರಿಯೂತವನ್ನು ನಿರ್ವಹಣೆ ಮಾಡಿ ಒಳ್ಳೆಯ ಬ್ಯಾಕ್ಟೀರಿಯಾಗಳು ಉತ್ಪತ್ತಿಯಾಗಿ ಒಳ್ಳೆಯ ಜೀವಕೋಶಗಳ ಉತ್ಪತ್ತಿಗೆ ಏನು ಬೇಕೋ ಆ ಸಹಾಯವನ್ನು ಮಾಡುತ್ತೆ. ಸೊ ಹಾಗಾಗಿ ಅದರ ಸೇವನೆಯು ಕೂಡ ನಿಮಗೆ ಅತ್ಯಂತ ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ. ಇನ್ನು ಮನೆಯಲ್ಲಿ ನೀವೇನಾದರೂ ಜ್ಯೂಸನ್ನು ಮಾಡ್ಕೊಳ್ತೀವಿ ಅಂತಂದರೆ ನಿಮಗೆ ಬೆಟ್ಟದ ನೆಲ್ಲಿಕಾಯಿ ಸಿಕ್ಕುತ್ತೆ ಅಂತಾದರೆ, ತಾರೆಕಾಯಿ ಸಿಕ್ಕುತ್ತೆ ಅಂತಾದರೆ, ಹಳಲೆಕಾಯಿ ಸಿಕ್ಕುತ್ತೆ ಅಂತಾದರೆ, ಗ್ರಂಥಿಗೆಗಳಲ್ಲಿ ಇವೆಲ್ಲವೂ ಲಭ್ಯ ಇದೆ. ಏನಪ್ಪ ಏನೇನೋ ಹೇಳ್ತಿದ್ದಾರೆ, ಎಲ್ಲಿ ಸಿಗುತ್ತೆ ಅನ್ನೋ ಅಂತ ಆತಂಕ ಬೇಡ. ಹತ್ತಿರದ ಗ್ರಂಥಿಗೆ ಅಂಗಡಿಗೆ ಹೋಗಿ ನೀವು ಕೇಳಿದ್ರೆ ಕೊಡ್ತಾರೆ. ಯಾಕೆ ಅಲ್ಲಿಂದನೇ ತಂದು ಮಾಡಬೇಕು ಅಂತ ನಾನು ಹೇಳ್ತಿದ್ದೀನಿ ಅಂತಂದರೆ ನಿಮಗೆ ಒಂದು ಪ್ಯೂರ್ ಆಗಿರುವಂಥದ್ದು ಸಿಕ್ಕುತ್ತೆ ಅನ್ನೋ ಉದ್ದೇಶ. ಸೊ ಅದನ್ನು ನೀವು ತಂದು, ಸೊ ಅದನ್ನು ನೀವು ಕಷಾಯವನ್ನು ಒಂದು ಅಥವಾ ಕಷಾಯದ ರೀತಿಯಲ್ಲಿ ಮಾಡಿಕೊಡೋದು. ಬೆಟ್ಟದ ನೆಲ್ಲಿಕಾಯಿ ನೇರ ಸಿಗ್ತಾ ಇದೆ ಅಂದರೆ ಅದನ್ನು ತಂದು ಬೆಟ್ಟದ ನೆಲ್ಲಿಕಾಯನ್ನು ಒಂದು ಕಾಯಿ ಅಥವಾ ಎರಡು ಕಾಯನ್ನು ಹೆಚ್ಚಾಕಿ ಅದಕ್ಕೆ ಅರಿಶಿನ ಮತ್ತು ಕಾಳುಮೆಣಸಿನ ಪೌಡ್ರನ್ನು ಹಾಕಿ ಅದನ್ನು ಕುದಿಸ್ಕೊಂಡು ಆ ಕಷಾಯವನ್ನು ಸೇವನೆ ಮಾಡೋದು ಕೂಡ ಅತ್ಯಂತ ಪರಿಣಾಮಕಾರಿಯಾಗಿ ಸಹಾಯ ಮಾಡುತ್ತೆ. ಸೊ ಹೀಗೆ ಈ ಗಂಟುಗಳ ನಿರ್ವಹಣೆಯಲ್ಲಿ ಕಷಾಯ ಮತ್ತು ಜ್ಯೂಸ್ಗಳು ಮತ್ತು ಆಹಾರ ಇವೆಲ್ಲವೂ ಕೂಡ ಪೂರಕವಾಗಿ ನಿಮಗೆ ಸೇವನೆ ಮಾಡುತ್ತೆ. ಇದರ ಜೊತೆಗೆ ನೀವೇನು ಮಾಡಬೇಕು, ಎಲ್ಲ ಕ್ಯಾನ್ಸರ್ನವರು ಕೂಡ ಪಿಷ್ಟದ ಅಂಶವನ್ನು ಕಟ್ ಡೌನ್ ಮಾಡಲೇಬೇಕು. ಪಿಷ್ಟದ ಅಂಶವನ್ನು ಕಟ್ ಡೌನ್ ಮಾಡಬೇಕು, ಸಕ್ಕರೆಯ ಅಂಶ ಹೆಚ್ಚು ಸೇರಿದಾಗ ನೋಡ್ಕೊಳ್ಬೇಕು. ಅದರ ಜಾಗದಲ್ಲಿ ಮೇದಾಮ್ಲಗಳು, ಹಸಿ ಹಣ್ಣು, ತರಕಾರಿಗಳ ಸೇವನೆಯನ್ನು ಹೆಚ್ಚು ಮಾಡಬೇಕು. ಸೊ ಇದು ಇಷ್ಟೆಲ್ಲ ಮಾಡೋದ್ರ ಒಂದು ಪರಿಣಾಮವಾಗಿ ಖಂಡಿತವಾಗಿಯೂ ನೀವು ಕ್ಯಾನ್ಸರಿಂದ ಬರಬಹುದು. ಇನ್ನು ನಮ್ಮ ಕೇಂದ್ರದಲ್ಲಿ ನಾವೇನು ಮಾಡಿದ್ದೇವೆ ಅಂತಂದರೆ, ಈ ಏನೆಲ್ಲ ವಿಚಾರಗಳನ್ನು ನಿಮಗೆ ಹೇಳ್ತಿದ್ದೇನೆ ಅದಕ್ಕೆ ಇನ್ನೂ ಪೂರಕವಾಗಿ ಬೇಕಾಗುವಂತಹ ಸಾಕಷ್ಟು ಮೂಲಿಕೆಗಳನ್ನು ಹಾಕಿ ಒಂದೊಂದು ಬಗೆಯ ಅರ್ಬುದಕ್ಕೆ ಬೇರೆ ಬೇರೆ ರೀತಿಯ ಚೂರ್ಣಗಳನ್ನು ನಾವು ಪ್ರಿಪೇರ್ ಮಾಡಿ ಕೊಡ್ತೇವೆ. ರಕ್ತದ ಕ್ಯಾನ್ಸರ್ಗೆ ಬೇರೆ, ಶ್ವಾಸಕೋಶದ ಕ್ಯಾನ್ಸರ್ಗೆ ಬೇರೆ, ಲಿವರ್ ಕ್ಯಾನ್ಸರ್ಗೆ ಬೇರೆ, ಸೊ ಹೀಗೆ ಪ್ರೋಸ್ಟೇಟ್ ಕ್ಯಾನ್ಸರ್ಗೆ ಬೇರೆ. ಆಮೇಲೆ ಅದಕ್ಕೆ ಬೇಕಾಗುವಂಥ ಜ್ಯೂಸ್ಗಳು ಕೂಡ ನಮ್ಮ ಕೇಂದ್ರದಲ್ಲಿ ಲಭ್ಯ ಇರುತ್ತೆ. ಇನ್ನು ವ್ಯಾಯಾಮಗಳು ನೀವು ಯಾವ್ಯಾವುದನ್ನು ಮಾಡಬೇಕು, ಪ್ರಾಣಾಯಾಮವನ್ನು ಯಾವುದು ಮಾಡಬೇಕು ಅಂತ, ಯಾವ್ಯಾವ ಪೇಷಂಟ್ಸ್ಗೆ ಯಾವುದರ ಅವಶ್ಯಕತೆ ಇದೆಯೋ ಇದನ್ನೆಲ್ಲವನ್ನು ಕೂಡ ನಾವು ಹೇಳ್ಕೊಡೋದನ್ನು ಉಚಿತವಾಗಿ ಸಲಹೆ ಮಾರ್ಗದರ್ಶನವನ್ನು ಕೊಟ್ಟು ಬೇಕಾದ ಉತ್ಪನ್ನಗಳನ್ನು, ಆಹಾರ ಔಷಧಿಗಳನ್ನು ಒದಗಿಸ್ತಾ ಇದ್ದೇವೆ. ಅವಶ್ಯಕತೆ ಇದ್ದವರು ನಮ್ಮನ್ನು ಭೇಟಿ ಮಾಡಿ ಸಲಹೆ ಮಾರ್ಗದರ್ಶನವನ್ನು ತೆಗೆದುಕೊಂಡು ನಾಡಿ ಪರೀಕ್ಷೆಯನ್ನು ಮಾಡಿ ನಿಮ್ಮ ಚಿಕಿತ್ಸೆಯನ್ನು ಮುಂದುವರಿಸ್ಕೊಳ್ಳೋದು ಅತ್ಯುತ್ತಮ ಅಂತ ತಿಳಿಸ್ತಾ ಈ ಒಂದು ಸಂಚಿಕೆಯನ್ನು ಮುಗಿಸುವ ಹಂತ ಬಂದಿದೆ. ಧನ್ಯವಾದ.